ಹಲೋ ಸ್ನೇಹಿತರೆ, ನಿಮಗೆಲ್ರಿಗೂ Siddhartha Competitors Academyಗೆ ಸ್ವಾಗತ. ಈ ಒಂದು FDA SDA ಸಂಬಂಧಪಟ್ಟಿರ್ತಕ್ಕಂಥ ಮೋಸ್ಟ್ ರಿಪೀಟೆಡ್ ಆಗಿ ಕೇಳಿರ್ತಕ್ಕಂಥ ಟಾಪಿಕ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತಿದ್ರಿ. ಆ ಒಂದು ವಿಡಿಯೋ ಸರಣಿಯಲ್ಲಿ ಈ ಒಂದು ಎರಡನೇ ವಿಡಿಯೋ ಆಗಿರತಕ್ಕಂಥದ್ದು. ಈ ವಿಡಿಯೋನಲ್ಲಿ ಪ್ರಪಂಚದ ಖಂಡಗಳು ಮತ್ತು ಆ ಖಂಡಗಳ ವಿಶೇಷತೆಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಏಷ್ಯಾ ಖಂಡ. ಪ್ರಪಂಚದಲ್ಲಿರ್ತಕ್ಕಂಥ ಖಂಡಗಳು ಟೋಟಲ್ 7 ಇರ್ತಕ್ಕಂಥದ್ದು ಅದರ ಸಂಖ್ಯೆ. ಅದರಲ್ಲಿ ಅತಿ ದೊಡ್ಡ ಖಂಡ ಬಂದ್ಬಿಟ್ಟಿದೆ ಏಷ್ಯಾ ಖಂಡ. ಎರಡನೇ ದೊಡ್ಡ ಖಂಡ ಆಫ್ರಿಕಾ ಖಂಡ, ಮೂರನೇ ದೊಡ್ಡ ಖಂಡ ಅಮೆರಿಕ, ನಾಲ್ಕನೇ ದೊಡ್ಡ ಖಂಡ ದಕ್ಷಿಣ ಅಮೆರಿಕ, ಐದನೇ ಖಂಡ ಅಂಟಾರ್ಟಿಕಾ, ಆರನೇ ಖಂಡ ಯುರೋಪ್, ಏಳನೇ ಖಂಡ ಆಸ್ಟ್ರೇಲಿಯಾ. ಸೊ ಮೊದಲಿಗೆ ಏಷ್ಯಾ ಖಂಡದ ಬಗ್ಗೆ ತಿಳ್ಕೊಳ್ಳೋಣ. ಏಷ್ಯಾ ಖಂಡ ಹೊಂದಿರತಕ್ಕಂಥ ವಿಸ್ತೀರ್ಣ ಎಷ್ಟಪ್ಪ ಅಂತ ಹೇಳಿದ್ರೆ 29.5% ಅಷ್ಟು ವಿಸ್ತೀರ್ಣ ಹೊಂದಿದ್ರೆ ಪ್ರಪಂಚದ ಜನಸಂಖ್ಯೆಯಲ್ಲಿ 60% ಜನಸಂಖ್ಯೆಯಷ್ಟು ಏಷ್ಯಾ ಖಂಡದಲ್ಲೇ ಇರತಕ್ಕಂಥದ್ದು. ಅತಿ ಹೆಚ್ಚು ಜನಸಂಖ್ಯೆ ಇರತಕ್ಕಂಥ ಖಂಡ ಯಾವ್ದಪ್ಪ ಅಂದ್ರೆ ಅದು ಏಷ್ಯಾ ಖಂಡ. ಮತ್ತು ಅತಿ ಹೆಚ್ಚು ವಿಸ್ತೀರ್ಣವನ್ನು ಹೊಂದಿರತಕ್ಕಂಥ ಖಂಡ ಯಾವ್ದಪ್ಪ ಅಂತ ಹೇಳಿದ್ರೆ ಸಹ ಅದು ಸಹ ಏಷ್ಯಾ ಖಂಡ. ಎರಡನೇ ದೊಡ್ಡ ಖಂಡ ಯಾವ್ದಪ್ಪ ಅಂತ ಹೇಳಿದ್ರೆ ಆಫ್ರಿಕಾ. ಅದರ ಒಟ್ಟು ವಿಸ್ತೀರ್ಣ ಎಷ್ಟಪ್ಪ ಅಂದ್ರೆ ಪ್ರಪಂಚದ ವಿಸ್ತೀರ್ಣದಲ್ಲಿ 20.4%ರಷ್ಟು ವಿಸ್ತೀರ್ಣವನ್ನು ಹೊಂದಿರತಕ್ಕಂಥದ್ದು. ಅದೇ ಜನಸಂಖ್ಯೆಯಲ್ಲಿ ತಗೊಂಡ್ರೆ 15% ಅಷ್ಟು ಮಾತ್ರನೇ ಈ ಒಂದು ಖಂಡದಲ್ಲಿ ಜನಸಂಖ್ಯೆ ಇರತಕ್ಕಂಥದ್ದು. ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ಖಂಡ ಯಾವ್ದಪ್ಪ ಅಂದ್ರೆ ಉತ್ತರ ಅಮೆರಿಕ. ಅದರ ಒಟ್ಟು ವಿಸ್ತೀರ್ಣ ಪ್ರಪಂಚದಲ್ಲಿ 16.5% ಅಷ್ಟು ವಿಸ್ತೀರ್ಣವನ್ನು ಹೊಂದಿದ್ರೆ ಕೇವಲ 8% ಅಷ್ಟು ಮಾತ್ರನೇ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥದ್ದು ಈ ಉತ್ತರ ಅಮೆರಿಕ ಖಂಡ. ದಕ್ಷಿಣ ಅಮೆರಿಕ ಖಂಡದ ವಿಸ್ತೀರ್ಣ ಪ್ರಪಂಚದಲ್ಲಿ ಎಷ್ಟನೇ ಇದೆಯಪ್ಪ ಅಂತ ಹೇಳಿದ್ರೆ 12% ಅಷ್ಟು ಪ್ರಪಂಚದ ವಿಸ್ತೀರ್ಣದಲ್ಲಿದ್ದರೆ ಅದರ ಜನಸಂಖ್ಯೆ ಬಂದು ಕೇವಲ 6% ಅಷ್ಟು ಇರ್ತಕ್ಕಂಥದ್ದು. ಅಂಟಾರ್ಟಿಕಾ ಖಂಡ. ಸೊ ಈ ಅಂಟಾರ್ಟಿಕ್ ಖಂಡ ಮಂಜಿನಿಂದ ಆವೃತ ಆಗಿರ್ತಕ್ಕಂಥ ಖಂಡ. ಸೊ ಈ ಖಂಡದ ವಿಸ್ತೀರ್ಣ ಬಂದು 9.2ರಷ್ಟಿದ್ರೆ ಅದರಲ್ಲಿ ಜನಸಂಖ್ಯೆ 0%. ಯಾವುದೇ ತರವಾದಂತ ಮಾನವನ ನೆಲೆಗಳು ಆ ಒಂದು ಖಂಡದಲ್ಲಿ ಇಲ್ಲ. ಆರನೇ ಸ್ಥಾನದಲ್ಲಿ ಇರ್ತಕ್ಕಂಥ ಖಂಡ ಯಾವ್ದಪ್ಪ ಅಂತ ಹೇಳಿದ್ರೆ ಯುರೋಪ್. ಅದರ ಒಟ್ಟು ವಿಸ್ತೀರ್ಣ ಎಷ್ಟಪ್ಪ ಅಂದ್ರೆ 6.8%, ಪ್ರಪಂಚದ ವಿಸ್ತೀರ್ಣದಲ್ಲಿ 6.8% ಅಷ್ಟು ವಿಸ್ತೀರ್ಣವನ್ನು ಹೊಂದಿರತಕ್ಕಂಥದ್ದು. ಆದರೆ ಅದರ ಜನಸಂಖ್ಯೆ ಬಂದು 11% ಅಷ್ಟು ವಿಸ್ತೀರ್ಣ, ಸಾರಿ, ಜನಸಂಖ್ಯೆಯನ್ನು ಹೊಂದಿರತಕ್ಕಂಥದ್ದು. ಕೊನೆಯ ಸ್ಥಾನದಲ್ಲಿ ಇರ್ತಕ್ಕಂಥ ಖಂಡದ ಹೆಸರೇನಪ್ಪ ಅಂತಂದ್ರೆ ಆಸ್ಟ್ರೇಲಿಯಾ. ಅದರ ವಿಸ್ತೀರ್ಣ 5.9 ಆಗಿದ್ರೆ ಅದರ ಜನಸಂಖ್ಯೆ ಕೇವಲ 0.4% ಅಷ್ಟು ಜನಸಂಖ್ಯೆಯನ್ನು ಹೊಂದಿರತಕ್ಕಂಥದ್ದು. ಇನ್ನೂ ಒಂದು ಪ್ರಮುಖವಾದ ಖಂಡ ಅಂತ ಕರೀತಾರೆ, ಅದು ಎರಡು ಖಂಡಗಳನ್ನು ಸೇರಿ ಒಂದು ಖಂಡ ಅಂತ. ಅದು ಯಾವ್ದಪ್ಪ ಅಂದ್ರೆ ಯುರೇಷಿಯಾ. ಸೊ ಯುರೇಷಿಯಾ ಅಂತಕ್ಕಂಥದ್ದು ಸಪರೇಟ್ ಆಗಿರ್ತಕ್ಕಂಥ ಖಂಡ ಅಲ್ಲ, ಎರಡು ಖಂಡ, ಏಷ್ಯಾ ಖಂಡ ಮತ್ತು ಯುರೋಪ್ ಖಂಡವನ್ನು ಎರಡನ್ನು ಜಾಯಿನ್ ಮಾಡಿ ಯುರೇಷಿಯಾ ಖಂಡ ಅಂತ ಕರೀತಾರೆ. ಇದು ಟೋಟಲ್ ಎಷ್ಟು ಪರ್ಸೆಂಟ್ ಅಷ್ಟು ವಿಸ್ತೀರ್ಣ ಇದೆಯಪ್ಪ ಅಂತ ಹೇಳಿದ್ರೆ ಟೋಟಲ್ 36.2% ಅಷ್ಟು ವಿಸ್ತೀರ್ಣ ಇದೆ. ಪ್ರಪಂಚದ ಜನಸಂಖ್ಯೆಯಲ್ಲಿ 75.5% ಅಷ್ಟು ಜನಸಂಖ್ಯೆ ಈ ಎರಡು ಖಂಡಗಳಲ್ಲೇ ಇರತಕ್ಕಂಥದ್ದು. ಯುರೋಪ್ ಖಂಡ ಮತ್ತು ಏಷ್ಯಾ ಖಂಡ ಎರಡನ್ನು ಜಾಯಿನ್ ಮಾಡಿ ಯುರೇಷ್ಯಾ ಖಂಡ ಅಂತ ಕರೀತಾರೆ ಕೆಲವರು. ಸೊ ಎಷ್ಟು ದೇಶಗಳು ಈ ಒಂದು ಯುರೇಷ್ಯಾ ಭಾಗದಲ್ಲಿ ಬರುತ್ತಪ್ಪ ಅಂದ್ರೆ ಸುಮಾರು 96 ದೇಶಗಳು ಈ ಒಂದು ಯುರೇಷ್ಯಾ ಭಾಗದಲ್ಲೇ ಬರ್ತಕ್ಕಂಥದ್ದು. ಈಗ ಪ್ರತಿಯೊಂದು ಖಂಡದ ಬಗ್ಗೆ ಮತ್ತು ಅದರ ವಿಶೇಷತೆಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಏಷ್ಯಾ ಖಂಡ. ಏಷ್ಯಾ ಖಂಡ ಬಗ್ಗೆ ತಿಳ್ಕೊಳ್ಳೋಣ. ಜಗತ್ತಿನ 7 ಖಂಡಗಳ ವಿಸ್ತೀರ್ಣದಲ್ಲಿ 29.5% ಮತ್ತು ಜನಸಂಖ್ಯೆನಲ್ಲಿ ಅತಿ ದೊಡ್ಡ ಖಂಡ ಆಗಿರ್ತಕ್ಕಂಥದ್ದು. ವಿಸ್ತೀರ್ಣ ಮತ್ತು ಜನಸಂಖ್ಯೆನಲ್ಲಿ ಎರಡರಲ್ಲೂ ಈ ಒಂದು ಖಂಡ ಅತ್ಯಂತ ದೊಡ್ಡ ಖಂಡ ಆಗಿರ್ತಕ್ಕಂಥದ್ದು. ಏಷ್ಯಾ ಯಾವ ಯಾವ ಖಂಡಗಳಿಂದ ಬೇರ್ಪಟ್ಟಿದೆ, ಯಾವ ತರ ನಾವು ಐಡೆಂಟಿಫೈ ಮಾಡಬಹುದು ಅಂದ್ರೆ ಉತ್ತರ ಅಮೆರಿಕದಿಂದ ಬೇರಿಂಗ್ ಸಮುದ್ರ ಬೇರ್ಪಡಿಸಿದೆ. ಸೊ ಉತ್ತರ ಅಮೆರಿಕದಿಂದ ಬೇರಿಂಗ್ ಸಂಧಿ ಅಥವಾ ಬೇರಿಂಗ್ ಜಲಸಂಧಿ ಈ ಒಂದು ಖಂಡವನ್ನ ಬೇರ್ಪಡಿಸಿದೆ. ಆಫ್ರಿಕಾ ಖಂಡದಿಂದ ಈ ಒಂದು ಖಂಡವನ್ನು ಯಾವ ತರ ಬೇರ್ಪಡಿಸಿದೆಯಪ್ಪ ಅಂದ್ರೆ ಕೆಂಪು ಸಮುದ್ರದಲ್ಲಿರ್ತಕ್ಕಂಥ ಈ ಸುಯೇಜ್ ಕಾಲುವೆ, ಇದು ಮಾನವ ನಿರ್ಮಿತ ಕಾಲುವೆ ಆಗಿರ್ತಕ್ಕಂಥದ್ದು. ಬ್ರಿಟಿಷರು ಮತ್ತು ಫ್ರೆಂಚರು ಮತ್ತು ಡಚ್ಚರು, ಸ್ಪೇನ್ ಪೀಪಲ್ಸು 18ನೇ ಮತ್ತು 19ನೇ ಶತಮಾನದಲ್ಲಿ ಈ ಒಂದು ಸುಯೇಜ್ ಕಾಲುವೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇದು ಏಷ್ಯಾ ಖಂಡವನ್ನು ಆಫ್ರಿಕಾ ಖಂಡದಿಂದ ಬೇರ್ಪಡಿಸ್ತಕ್ಕಂಥದ್ದು. ಯುರೋಪ್ ಖಂಡದಿಂದ ಏಷ್ಯಾ ಖಂಡವನ್ನು ಯಾವ ಒಂದು ನದಿ ಅಥವಾ ಯಾವ ಒಂದು ಸಮುದ್ರ ಬೇರ್ಪಡಿಸಪ್ಪ ಅಂತ ಹೇಳಿದ್ರೆ ಕ್ಯಾಸ್ಪಿಯನ್ ಸಮುದ್ರ. ಸೊ ಈ ಕ್ಯಾಸ್ಪಿಯನ್ ಸಮುದ್ರ ಅಂತಕ್ಕಂಥದ್ದು ಮತ್ತು ಯುರೋಪ್ ಪರ್ವತಗಳು ಈ ಒಂದು ಯುರೋಪ್ ಖಂಡದಿಂದ ಏಷ್ಯಾ ಖಂಡವನ್ನು ಬೇರ್ಪಡಿಸ್ತದೆ. ಸೊ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಬೇರಿಂಗ್ ಸಂಧಿ ಉತ್ತರ ಅಮೆರಿಕದಿಂದ ಬೇರ್ಪಡಿಸಿದ್ರೆ ಸುಯೇಜ್ ಕಾಲುವೆ ಆಫ್ರಿಕಾ ಖಂಡದಿಂದ ಬೇರ್ಪಡಿಸುತ್ತೆ. ಯುರೋಪ್ ಪರ್ವತಗಳು ಮತ್ತು ಕ್ಯಾಸ್ಪಿಯನ್ ಸಮುದ್ರ ಯುರೋಪ್ ಖಂಡದಿಂದ ಸಹ ಇದು ಬೇರ್ಪಡಿಸ್ತಕ್ಕಂಥದ್ದು. ಎಷ್ಟು ದೇಶಗಳಿದಾವಪ್ಪ ಈ ಒಂದು ಏಷ್ಯಾ ಖಂಡದಲ್ಲಿ ಅಂದ್ರೆ ಸುಮಾರು 48 ದೇಶಗಳು ಇರ್ತಕ್ಕಂಥದ್ದು. ಈ ಒಂದು ಖಂಡದಲ್ಲಿ ಜಗತ್ತಿನಲ್ಲೇ ದೊಡ್ಡದಾಗಿರ್ತಕ್ಕಂಥ ಒಂದು ಸಮುದ್ರ ಇದೆ, ಇನ್ಲ್ಯಾಂಡ್ ಸಮುದ್ರ. ಅದು ಅಂದ್ರೆ ಸುತ್ತಲೂ ಭೂಮಿ ಇರ್ತಕ್ಕಂಥದ್ದು, ಮಧ್ಯದಲ್ಲಿ ಸಮುದ್ರ ಇರ್ತಕ್ಕಂಥದ್ದು. ಇದನ್ನ ಸರೋವರ ಅಂತ ಸಹ ಕರೀತಾರೆ, ದೊಡ್ಡ ಸರೋವರ ಅಂತಾನೂ ಕೆಲವರು ಕರೀತಾರೆ. ಸೊ ಜಗತ್ತಿನಲ್ಲಿ ಅತಿ ದೊಡ್ಡ ಇರ್ತಕ್ಕಂಥ ಒಂದು ಸಮುದ್ರ ಯಾವ್ದಪ್ಪ ಅಂದ್ರೆ ಕ್ಯಾಸ್ಪಿಯನ್ ಸಮುದ್ರ ಅಥವಾ ಕ್ಯಾಸ್ಪಿಯನ್ ಸರೋವರ ಅಂತ ಸಹ ಕರೀತಾರೆ. ಮತ್ತು ಅತಿ ಆಳವಾಗಿರ್ತಕ್ಕಂಥ ಒಂದು ಸರೋವರ ಸಹ ಇದೇ ಒಂದು ಖಂಡದಲ್ಲಿ ಇರ್ತಕ್ಕಂಥದ್ದು. ಆ ಸರೋವರದ ಹೆಸರೇನಪ್ಪಾ ಅಂದ್ರೆ ಬೈಕಾಲ್ ಸರೋವರ. ಇದು ಇರ್ತಕ್ಕಂಥದ್ದು ಸೈಬೀರಿಯಾ ಪ್ರದೇಶದಲ್ಲಿ. ಸೈಬೀರಿಯಾ ಯಾವ ಪ್ರದೇಶದಲ್ಲಿ ಇರ್ತದಂತಕ್ಕಂಥ ಅಂದ್ರೆ ರಷ್ಯಾ. ರಷ್ಯಾ ದೇಶದಲ್ಲಿರ್ತಕ್ಕಂಥ ಒಂದು ಸೈಬೀರಿಯಾ ಪ್ರಾಂತ್ಯದಲ್ಲಿ ಈ ಬೈಕಾಲ್ ಸರೋವರ ಇರ್ತಕ್ಕಂಥದ್ದು. ಇದು ಪ್ರಪಂಚದಲ್ಲೇ ಅತ್ಯಂತ ಆಳವಾಗಿರ್ತಕ್ಕಂಥ ಒಂದು ಸರೋವರ ಆಗಿರ್ತಕ್ಕಂಥದ್ದು. ಈ ಖಂಡದಲ್ಲಿ ಅತ್ಯಂತ ದೊಡ್ಡ ಮರುಭೂಮಿ ಯಾವ್ದಪ್ಪ ಅಂತ ಹೇಳಿದ್ರೆ ಗೋಬಿ ಮರುಭೂಮಿ. ಈ ಗೋಬಿ ಮರುಭೂಮಿ ಯಾವ ಯಾವ ದೇಶಗಳ ಮಧ್ಯೆ ಬರ್ತದಪ್ಪ ಅಂತ ಹೇಳಿದ್ರೆ ಚೀನಾ ಮತ್ತು ಮಂಗೋಲಿಯಾ.
ಸೊ ಈ ಚೀನಾ ಮತ್ತು ಮಂಗೋಲಿಯಾ ಮಧ್ಯದಲ್ಲಿ ಈ ಒಂದು ಗೋಬಿ ಮರುಭೂಮಿ ಬರ್ತಕ್ಕಂಥದ್ದು. ಮತ್ತು ಈ ಖಂಡದಲ್ಲಿ ಅತ್ಯಂತ ಎತ್ತರವಾದ ಪ್ರಸ್ಥಭೂಮಿ ಯಾವ್ದಪ್ಪ ಅಂದ್ರೆ ಟಿಬೆಟ್ ಪ್ರಸ್ಥಭೂಮಿ. ಈ ಟಿಬೆಟ್ ಪ್ರಸ್ಥಭೂಮಿಯನ್ನು ಪ್ರಪಂಚದ ಮೇಲ್ಛಾವಣಿ ಅಂತ ಸಹ ಕರೀತಕ್ಕಂಥದ್ದು. ಮತ್ತು ಈ ಒಂದು ಖಂಡದಲ್ಲಿ ಅತ್ಯಂತ ತಗ್ಗಾದ ಕಣಿವೆ ಯಾವ್ದಪ್ಪ ಅಂದ್ರೆ ಜೋರ್ಡಾನ್ ಕಣಿವೆ ಆಗಿರ್ತಕ್ಕಂಥದ್ದು. ಈ ಜೋರ್ಡಾನ್ ಕಣಿವೆ ಬರ್ತಕ್ಕಂಥದ್ದು ಮಧ್ಯ ಏಷ್ಯಾ ಪ್ರಾಂತ್ಯಗಳಲ್ಲಿ ಬರ್ತಕ್ಕಂಥ ಒಂದು ದೇಶ ಆಗಿರ್ತಕ್ಕಂಥದ್ದು. ಪ್ಲಸ್ ಆ ದೇಶದ ಜೋರ್ಡಾನ್ ದೇಶದಲ್ಲಿ ಇರ್ತಕ್ಕಂಥ ಕಣಿವೆ ಹೆಸರು ಜೋರ್ಡಾನ್ ಕಣಿವೆ ಅಂತ ಕರೀತಾರೆ. ಮತ್ತು ಏಷ್ಯಾ ಖಂಡದಲ್ಲಿ ಅತ್ಯಂತ ದೊಡ್ಡ ನದಿ ಯಾವ್ದಪ್ಪ ಅಂದ್ರೆ ಯಾಂಗ್ಟೆ ಕಿಯಾಂಗ್ ಅಂತಕ್ಕಂಥದ್ದು. ಇದು ಚೀನಾ ದೇಶದಲ್ಲಿ ಇರ್ತಕ್ಕಂಥ ನದಿ. ಇದು ಟಿಬೆಟ್ ಪ್ರಾಂತ್ಯದಿಂದ ಯುನಾನ್ ಪ್ರಾಂತ್ಯದ ಮುಖಾಂತರವಾಗಿ ಸೌತ್ ಚೈನಾ ಸಿಯನ್ನ ಕಡೆ ಇದು ಹರಿತಕ್ಕಂಥ ನದಿ. ಇದು ಯಾಂಗ್ಟೆ ಕಿಂಗ್ ಯಾಂಗ್ ಅಂತಕ್ಕಂಥ ನದಿ ಏಷ್ಯಾ ಖಂಡದಲ್ಲಿ ಇರ್ತಕ್ಕಂಥ ದೊಡ್ಡ ನದಿ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಆಫ್ರಿಕಾ ಖಂಡದ ಬಗ್ಗೆ ತಿಳ್ಕೊಳ್ಳೋಣ. ಸೊ ಅತಿ ಹೆಚ್ಚು ಉಷ್ಣಾಂಶ ಇರ್ತಕ್ಕಂಥ ಖಂಡ ಯಾವ್ದಪ್ಪ ಅಂತ ಹೇಳಿದ್ರೆ ಅದು ಆಫ್ರಿಕಾ ಖಂಡ ಆಗಿರ್ತಕ್ಕಂಥದ್ದು. ಹೆಚ್ಚು ಉಷ್ಣಾಂಶ ಇರ್ತಕ್ಕಂಥ ಖಂಡ ಆಫ್ರಿಕಾ ಖಂಡ. ಮತ್ತು ಈ ಖಂಡದಲ್ಲಿ ಇರ್ತಕ್ಕಂಥ ದೇಶಗಳು ಎಷ್ಟಿದಾವಪ್ಪ ಅಂದ್ರೆ ಸುಮಾರು 54 ದೇಶಗಳು ಈ ಒಂದು ಖಂಡದಲ್ಲಿ ಇರ್ತಕ್ಕಂಥದ್ದು. ಜಗತ್ತಿನಲ್ಲೇ ಅತ್ಯಂತ ಉದ್ದವಾದ ನದಿ ಸಹ ಇದೇ ಖಂಡದಲ್ಲಿ ಇರ್ತಕ್ಕಂಥದ್ದು, ಅದು ನೈಲ್ ನದಿ. ಅದ್ರ ಸರಾಸರಿ ಉದ್ದ ಬಂದ್ಬಿಟ್ಟು 6650 ಕಿಲೋಮೀಟರ್ ಇದು ಹರಿತಕ್ಕಂಥದ್ದು. ಮತ್ತು ಆಫ್ರಿಕಾ ಖಂಡದಲ್ಲಿ ಅತ್ಯಂತ ಎತ್ತರವಾದ ಪರ್ವತ ಯಾವುದಪ್ಪ ಅಂದ್ರೆ ರೌಂಡ್ ರೆಲಮಾಂಜರೋ ಅಂತಕ್ಕಂಥ ಒಂದು ಪರ್ವತ ಆಫ್ರಿಕಾ ಖಂಡದಲ್ಲಿ ಅತ್ಯಂತ ಎತ್ತರವಾದ ಪರ್ವತ ಆಗಿರ್ತಕ್ಕಂಥದ್ದು. ಜಗತ್ತಿನಲ್ಲೇ ಅತ್ಯಂತ ಹೆಚ್ಚು ಉಷ್ಣಾಂಶ ದಾಖಲಾಗಿರ್ತಕ್ಕಂಥ ಪ್ರದೇಶ ಯಾವ್ದಪ್ಪ ಅಂತ ಹೇಳಿದ್ರೆ ಲಿಬಿಯಾ ದೇಶದಲ್ಲಿರ್ತಕ್ಕಂಥ ಅಲ್ಜಿಜಿಯಾ. ಸೊ ಈ ಅಲ್ಜಿಜಿಯಾ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಉಷ್ಣಾಂಶ ದಾಖಲಾಗಿರ್ತಕ್ಕಂಥದ್ದು. ಆ ಉಷ್ಣಾಂಶದ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕಂದ್ರೆ ಉಷ್ಣಾಂಶದ ಸಂಖ್ಯೆ ಎಷ್ಟಪ್ಪ ಅಂದ್ರೆ 57.80 ಸೆಲ್ಸಿಯಸ್ ಅಷ್ಟು ಈ ಒಂದು ಅಲ್ಜಿಜಿಯಾ ಪ್ರದೇಶದಲ್ಲಿ ದಾಖಲಾಗಿರ್ತಕ್ಕಂಥದ್ದು. ಯಾವ ದೇಶದಲ್ಲಿ ಇದೆಯಪ್ಪ ಅಂದ್ರೆ ಅದು ಲಿಬಿಯಾ ದೇಶದಲ್ಲಿ ಇರ್ತಕ್ಕಂಥದ್ದು. ಮತ್ತು ಜಗತ್ತಿನಲ್ಲೇ ದೊಡ್ಡ ಮರುಭೂಮಿ ಯಾವ್ದಪ್ಪ ಅಂದ್ರೆ ಸಹಾರಾ ಮರುಭೂಮಿ. ಇದು ಮರುಭೂಮಿಗಳಲ್ಲಿ ಎರಡು ವಿಧ, ಉಷ್ಣ ಮರುಭೂಮಿ ಮತ್ತು ಶೀತ ಮರುಭೂಮಿ ಅಂತ ಹೇಳ್ಬಿಟ್ಟಿದೆ. ಈ ಉಷ್ಣ ಮರುಭೂಮಿ ಕಂಡ್ರಲ್ಲಿ ಬರ್ತಕ್ಕಂಥ ಮರುಭೂಮಿಗಳಲ್ಲಿ ಅತ್ಯಂತ ದೊಡ್ಡ ಮರುಭೂಮಿ ಯಾವ್ದಪ್ಪ ಅಂದ್ರೆ ಸಹಾರಾ ಮರುಭೂಮಿ. ಶೀತ ಮರುಭೂಮಿಗಳ ಪ್ರಕಾರವಾಗಿ ಬರ್ತಕ್ಕಂಥ ಮರುಭೂಮಿಗಳಲ್ಲಿ ದೊಡ್ಡ ಮರುಭೂಮಿ ಯಾವ್ದಪ್ಪ ಅಂದ್ರೆ ಅಂಟಾರ್ಟಿಕಾ ಮರುಭೂಮಿ. ಮತ್ತು ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಆರ್ಕಟಿಕ್ ಮರುಭೂಮಿ. ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಈ ಒಂದು ಸಹಾರಾ ಮರುಭೂಮಿ. ಅದೇ ಉಷ್ಣ ವಲಯದಕ್ಕೆ ಸಂಬಂಧಪಟ್ಟಿರೋ ದೊಡ್ಡ ಮರುಭೂಮಿ ಯಾವ್ದಪ್ಪ ಅಂದ್ರೆ ಸಹಾರಾ ಮರುಭೂಮಿ. ಮತ್ತು ಇದೇ ಒಂದು ಖಂಡದಲ್ಲಿ ಆರನೇ ದೊಡ್ಡ ಮತ್ತು ನಾಲ್ಕನೇ ಉಷ್ಣ ಮರುಭೂಮಿ ಯಾವ್ದಪ್ಪ ಅಂದ್ರೆ ಕಿಂಬರ್ಲಿ ಮರುಭೂಮಿ. ಮತ್ತು ಈ ಖಂಡದಲ್ಲಿ ಅತಿ ಹೆಚ್ಚು ವಜ್ರ ಗಣಿಗಾರಿಕೆಗಳಿದಾವೆ. ಯಾವ ಒಂದು ಪ್ರದೇಶದಲ್ಲಿ ಈ ವಜ್ರ ಗಣಿಗಾರಿಕೆಗಳಿದಾವಪ್ಪ ಅಂದ್ರೆ ಲಹಾರಿ ಮರುಭೂಮಿ ಪ್ರದೇಶದಲ್ಲಿ ವಜ್ರ ಗಣಿಗಾರಿಕೆಗಳು ಇದಾವೆ. ಪ್ರಪಂಚದಲ್ಲಿ ಅತಿ ಹೆಚ್ಚು ವಜ್ರ ಗಣಿಗಾರಿಕೆಗಳು ಇರ್ತಕ್ಕಂಥ ಪ್ರದೇಶ ಯಾವ್ದಪ್ಪ ಅಂದ್ರೆ ಲಹಾರಿ ಮರುಭೂಮಿ.
ನೆಕ್ಸ್ಟ್ ಖಂಡದ ಬಗ್ಗೆ ತಿಳ್ಕೊಳ್ಳೋಣ. ಉತ್ತರ ಅಮೆರಿಕ ಖಂಡದ ಬಗ್ಗೆ ತಿಳ್ಕೊಳ್ಳೋಣ. ಉತ್ತರ ಅಮೆರಿಕ ಖಂಡದಲ್ಲಿರ್ತಕ್ಕಂಥ ದೊಡ್ಡ ನದಿ ಯಾವ್ದಪ್ಪ ಅಂತ ಹೇಳಿದ್ರೆ ಮಿಸಿಸಿಪಿ ನದಿ. ಇದು ಪ್ರಪಂಚದಲ್ಲೇ ದೊಡ್ಡ ತಗ್ಗು ನದಿನೂ ಸಹ ಅದು. ಸೊ ಡೆಪ್ತ್ ನದಿ, ಲೋಯೆಸ್ಟ್, ತುಂಬಾ ಡೆಪ್ತ್ ಅಲ್ಲಿ ಇರ್ತಕ್ಕಂಥ ನದಿ ಯಾವ್ದಪ್ಪ ಅಂತ ಹೇಳಿದ್ರೆ ಮಿಸಿಸಿಪಿ ನದಿ ಅದು ಪ್ರಪಂಚದಲ್ಲೇ. ಪ್ಲಸ್ ಉತ್ತರ ಅಮೆರಿಕದಲ್ಲಿ ದೊಡ್ಡ ನದಿ ಯಾವ್ದಪ್ಪ ಅಂದ್ರೆ ಅದು ಮಿಸಿಸಿಪಿ. ಇನ್ನ ಒಂದು ಇಂಪಾರ್ಟೆಂಟ್ ಏನಂದ್ರೆ ಪಕ್ಷಿಪಾದ ಡೆಲ್ಟಾ ಇರ್ತಕ್ಕಂಥ ನದಿ ಸಹ ಅದು ಪಕ್ಷಿಪಾದ. ಸೊ ಈ ಪಕ್ಷಿಪಾದ ಡೆಲ್ಟಾ ಇರ್ತಕ್ಕಂಥ ಒಂದು ನದಿ ಯಾವ್ದಪ್ಪ ಅಂದ್ರೆ ಮಿಸಿಸಿಪಿ ನದಿ. ಇದು ಯಾವ ಪ್ರದೇಶದಲ್ಲಿ ಬರ್ತದಪ್ಪ ಅಂತ ಹೇಳಿದ್ರೆ ಅಮೆರಿಕ ಮತ್ತು ಕೆನಡಾ ಎರಡು ದೇಶಗಳ ಮಧ್ಯದಲ್ಲಿ ಒಂದು ಡೆಲ್ಟಾ ಫಾರ್ಮ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಸಿಹಿ ನೀರಿನ ಸರೋವರ ಇರ್ತಕ್ಕಂಥದ್ದು ಸಹ ಈ ಒಂದು ಖಂಡದಲ್ಲಿ. ಅದರ ಹೆಸರೇನಪ್ಪಾ ಅಂತ ಹೇಳಿದ್ರೆ ಸುಪೀರಿಯರ್ ಸರೋವರ. ಸೊ ವಿಶ್ವದಲ್ಲೇ ಅತ್ಯಂತ ದೊಡ್ಡದಾದ ಸಿಹಿ ನೀರಿನ ಸರೋವರ ಬಂದ್ಬಿಟ್ಟು ಸುಪೀರಿಯರ್ ಸರೋವರ, ಅದು ಇರತಕ್ಕಂಥದ್ದು ಅಮೆರಿಕ ಖಂಡದಲ್ಲಿ. ಜಗತ್ತಿನಲ್ಲೇ ಸಕ್ಕರೆ ಕಣಜ ಅಂತ ಪಡೆದಿರತಕ್ಕಂಥ ದೇಶ ಕ್ಯೂಬಾ ದೇಶ. ಆ ದೇಶ ಇರ್ತಕ್ಕಂಥದ್ದು ಸಹ ಇದೇ ಖಂಡದಲ್ಲಿ. ಜಗತ್ತಿನಲ್ಲೇ ಸಕ್ಕರೆಯ ಕಣಜ ದೇಶ ಯಾವ್ದಪ್ಪ ಅಂತ ಹೇಳಿದ್ರೆ ಕ್ಯೂಬಾ ದೇಶ. ಉತ್ತರ ಅಮೆರಿಕ ಖಂಡದಲ್ಲಿ ಕಂಡುಬರುವ ಅತ್ಯಂತ ತಗ್ಗಾದ ಪ್ರದೇಶ ಯಾವ್ದಪ್ಪ ಅಂದ್ರೆ ಡೆತ್ ವ್ಯಾಲಿ. ಸೊ ಇದು ಇರ್ತಕ್ಕಂಥದ್ದು ಅಮೆರಿಕ ದೇಶದಲ್ಲಿ. ಉತ್ತರ ಅಮೆರಿಕದಲ್ಲಿ ಅತ್ಯಂತ ತಗ್ಗಾದ ಪ್ರದೇಶ ಬಂದು ಡೆತ್ ವ್ಯಾಲಿ. ಮತ್ತು ಅತ್ಯಂತ ಎತ್ತರವಾದ ಶಿಖರ ಯಾವ್ದಪ್ಪ ಅಂದ್ರೆ ಮೌಂಟ್ ಮ್ಯಾಕ್ ಕ್ಲಿನಿ ಅಂತಕ್ಕಂಥ ಒಂದು ಪರ್ವತ ಅತ್ಯಂತ ಎತ್ತರವಾದ ಪರ್ವತ. ಮತ್ತು ಈ ಖಂಡದಲ್ಲಿ ಅತ್ಯಂತ ಉದ್ದವಾದ ಪರ್ವತ ಶ್ರೇಣಿ ಯಾವ್ದಪ್ಪ ಅಂದ್ರೆ ರಾಕಿ ಪರ್ವತ ಶ್ರೇಣಿ. ಸೊ ರಾಕಿ ಮೌಂಟೇನ್ಸ್ ಅಂತ ಸಹ ಕರೀತಾರೆ. ಮತ್ತು ಜಗತ್ತಿನಲ್ಲೇ ಅತ್ಯಂತ ಚಿಕ್ಕ ನದಿ ಅಂತಕ್ಕಂಥದ್ದು ಸಹ ಪಾತ್ರ ಆಗಿರ್ತಕ್ಕಂಥ ಒಂದು ನದಿ ರೂಯಿ ನದಿ. ಈ ನದಿ ಇರ್ತಕ್ಕಂಥದ್ದು ಕೇವಲ 201 ಅಡಿ ಉದ್ದ ಮಾತ್ರ. ಈ ಒಂದು ನದಿ ಇರ್ತಕ್ಕಂಥ ಸ್ಥಳ ಸಹ ಈ ಉತ್ತರ ಅಮೆರಿಕ ಖಂಡದಲ್ಲಿ ಇರ್ತಕ್ಕಂಥದ್ದು. ಈ ಪ್ರಪಂಚದಲ್ಲಿ ಅತ್ಯಂತ ಚಿಕ್ಕ ನದಿ ಯಾವ್ದಪ್ಪ ಅಂದ್ರೆ ರೂಯಿ ನದಿ. ಈ ಖಂಡದಲ್ಲಿ ಅತ್ಯಂತ ತಂಪಾದ ಪ್ರದೇಶ ಯಾವ್ದಪ್ಪ ಅಂದ್ರೆ ಗ್ರೀನ್ ಲ್ಯಾಂಡ್. ಸೊ ಈ ಗ್ರೀನ್ ಲ್ಯಾಂಡ್ ಅಂತಕ್ಕಂಥದ್ದು ಈ ಖಂಡದಲ್ಲೇ ಇರ್ತಕ್ಕಂಥ ಅತ್ಯಂತ ತಂಪಾದ ಪ್ರದೇಶ ಆಗಿರ್ತಕ್ಕಂಥದ್ದು. ಈ ಖಂಡದಲ್ಲಿ ಇರ್ತಕ್ಕಂಥ ಒಂದು ದೇಶ ಅತ್ಯಂತ ಹೆಚ್ಚು ಕರಾವಳಿಯನ್ನು ಹೊಂದಿರತಕ್ಕಂಥ ದೇಶ ಯಾವ್ದಪ್ಪ ಅಂತ ಹೇಳಿದ್ರೆ ಕೆನಡಾ ದೇಶ. ಕೆನಡಾ ದೇಶವೇ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಕರಾವಳಿಯನ್ನು ಹೊಂದಿರತಕ್ಕಂಥ ದೇಶ. ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ಕರಾವಳಿ ಹೊಂದಿರತಕ್ಕಂಥ ದೇಶ ಆದ್ರೂ ಕೆನಡಾನೇ. ಉತ್ತರ ಅಮೆರಿಕ ಖಂಡದಲ್ಲಿ ಅತ್ಯಂತ ಹೆಚ್ಚು ಕರಾವಳಿ ಪ್ರದೇಶ ಹೊಂದಿರತಕ್ಕಂಥ ದೇಶ ಅಂತ ಕೇಳಿದ್ರೂ ಅದು ಸಹ ಕೆನಡಾನೇ. ಮತ್ತು ಕರ್ನಾಟಕದ ನಯಾಗರ ಅಂತ ಕರೆಸ್ಕೊಳ್ತಕ್ಕಂಥ ಫಾಲ್ಸ್ ಯಾವ್ದಪ್ಪ ಅಂದ್ರೆ ಗೋಕಾಕ್ ಫಾಲ್ಸ್. ಸೊ ಈ ಗೋಕಾಕ್ ಫಾಲ್ಸ್ ಇರ್ತಕ್ಕಂಥದ್ದು ಘಟಪ್ರಭ ನದಿಗೆ. ಸೊ ಈ ಘಟಪ್ರಭ ನದಿ ಎಲ್ಲಪ್ಪ ಇರೋದಂದ್ರೆ ಬೆಳಗಾವಿ ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು. ಮತ್ತು ಜಗತ್ತಿನಲ್ಲಿ ಅತ್ಯಂತ ಸುಂದರವಾದ ನದಿ ಅಥವಾ ಜಲಪಾತ ಯಾವ್ದಪ್ಪ ಅಂತ ಹೇಳಿದ್ರೆ ನಯಾಗರ ಜಲಪಾತ. ಇದು ಇರ್ತಕ್ಕಂಥದ್ದು ಅಮೆರಿಕ ಮತ್ತು ಕೆನಡಾ ದೇಶಗಳ ಗಡಿ ಭಾಗ ಮಧ್ಯದಲ್ಲಿರ್ತಕ್ಕಂಥದ್ದು ಈ ನಯಾಗರ ಫಾಲ್ಸ್ ಅಥವಾ ನಯಾಗರ ಜಲಪಾತ. ಕರ್ನಾಟಕದ ನಯಾಗರ ಯಾವ್ದಪ್ಪ ಅಂದ್ರೆ ಗೋಕಾಕ್. ಅದು ಯಾವ ನದಿಗೆ ಇರ್ತಕ್ಕಂಥದ್ದಪ್ಪ ಅಂತಂದ್ರೆ ಘಟಪ್ರಭಾ ನದಿಗೆ ಇರ್ತಕ್ಕಂಥದ್ದು. ಯಾವ ಜಿಲ್ಲೆಯಪ್ಪ ಅಂತಂದ್ರೆ ಬೆಳಗಾವಿ ಜಿಲ್ಲೆ. ನೆಕ್ಸ್ಟ್ ಖಂಡದ ಬಗ್ಗೆ ತಿಳ್ಕೊಳ್ಳೋಣ. ದಕ್ಷಿಣ ಅಮೆರಿಕ ಖಂಡದ ಬಗ್ಗೆ ತಿಳ್ಕೊಳ್ಳೋಣ. ಈ ದಕ್ಷಿಣ ಅಮೆರಿಕ ಖಂಡಕ್ಕೆ ಮತ್ತೊಂದು ಹೆಸರಿಂದ ಕರೀತಾರೆ. ಆ ಹೆಸರೇನಪ್ಪಾ ಅಂತ ಹೇಳಿದ್ರೆ ಪಕ್ಷಿಗಳ ಖಂಡ ಅಂತ ಸಹ ಕರೀತಾರೆ. ಅತ್ಯಂತ ಹೆಚ್ಚು ಪಕ್ಷಿಗಳು ಈ ಒಂದು ಖಂಡದಲ್ಲಿ ವಾಸಿಸುವ ಕಾರಣದಿಂದ ಪಕ್ಷಿಗಳ ಖಂಡ ಅಂತ ಸಹ ಕರೀತಾರೆ. ಮತ್ತು ಈ ಖಂಡದಲ್ಲಿ ಎಷ್ಟು ದೇಶಗಳಿದಾವಪ್ಪ ಅಂದ್ರೆ ಸುಮಾರು 13 ದೇಶಗಳಿರ್ತಕ್ಕಂಥದ್ದು. ಅದರಲ್ಲಿ ದೊಡ್ಡ ದೇಶ ಯಾವ್ದಪ್ಪ ಅಂದ್ರೆ ಬ್ರೆಜಿಲ್ ದೇಶ. ಪ್ರಪಂಚದಲ್ಲಿ ಎತ್ತರವಾದ ಸರೋವರ, ಸೊ ಎತ್ತರದಲ್ಲಿ ಅತ್ಯಂತ ಎತ್ತರದಲ್ಲಿರ್ತಕ್ಕಂಥ ಒಂದು ಸರೋವರ ಸಹ ಈ ಒಂದು ಖಂಡದಲ್ಲಿ ಬರ್ತಕ್ಕಂಥದ್ದು. ಈ ಸರೋವರದ ಹೆಸರೇನಪ್ಪ ಅಂದ್ರೆ ಟಿಟಿಕಾಕ ಸರೋವರ. ಸೊ ಈ ಯಾವ ದೇಶದಲ್ಲಿ ಇದೆಯಪ್ಪ ಅಂದ್ರೆ ಬೊಲಿವಿಯಾದಲ್ಲಿ ಇರ್ತಕ್ಕಂಥದ್ದು. ಇದು ಅತಿ ಹೆಚ್ಚು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಆಗಿ ಒಂದು ಸರೋವರ. ಯಾಕಪ್ಪ ಅಂದ್ರೆ ಇದು ಅತಿ ಹೆಚ್ಚು ಸಾರಿ PSI ಮತ್ತು PC exams FDA SDA ನಲ್ಲಿ ಕೇಳಿರ್ತಕ್ಕಂಥ ಒಂದು ಕ್ವಶನ್ ಕೂಡ ಅದು. ಟಿಟಿಕಾಕ ಸರೋವರ ಪ್ರಪಂಚದಲ್ಲಿ ಅತ್ಯಂತ ಎತ್ತರವಾದ ಸರೋವರ. ಇದು ಯಾವ ಖಂಡದಲ್ಲಿ ಇದೆಯಪ್ಪ ಅಂದ್ರೆ ದಕ್ಷಿಣ ಅಮೆರಿಕ. ಯಾವ ದೇಶದಲ್ಲಿ ಇದೆಯಪ್ಪ ಅಂದ್ರೆ ಬೊಲಿವಿಯಾ ದೇಶದಲ್ಲಿ ಇರ್ತಕ್ಕಂಥದ್ದು. ಪ್ರಪಂಚದಲ್ಲಿ ಅತ್ಯಂತ ಉದ್ದವಾದ ಪರ್ವತ ಶ್ರೇಣಿ, ಅತ್ಯಂತ ಉದ್ದವಾದ ಪರ್ವತ ಶ್ರೇಣಿ ಇರ್ತಕ್ಕಂಥ ಖಂಡ ಯಾವ್ದಪ್ಪ ಅಂತ ಹೇಳಿದ್ರೆ ದಕ್ಷಿಣ ಅಮೆರಿಕ. ಆ ಪರ್ವತದ ಹೆಸರೇನಪ್ಪ ಅಂತ ಹೇಳಿದ್ರೆ ಆಂಡೀಸ್ ಪರ್ವತ ಶ್ರೇಣಿ. ಸೊ ಈ ಆಂಡೀಸ್ ಪರ್ವತ ಶ್ರೇಣಿ ಉತ್ತರ ಮತ್ತು ದಕ್ಷಿಣ ಅಭಿಮುಖವಾಗಿ ಇರ್ತಕ್ಕಂಥ ಈ ಒಂದು ಪರ್ವತ ಶ್ರೇಣಿ ಸುಮಾರು 6440 ಕಿಲೋಮೀಟರ್ ಇರ್ತಕ್ಕಂಥ ಈ ಒಂದು ಪರ್ವತ ಶ್ರೇಣಿ. ಸೊ ಪ್ರಪಂಚದಲ್ಲಿ ಅತ್ಯಂತ ಉದ್ದವಾದ ಪರ್ವತ ಶ್ರೇಣಿ ಯಾವ್ದಪ್ಪ ಅಂದ್ರೆ ಆಂಡೀಸ್ ಪರ್ವತ ಶ್ರೇಣಿ. ಪ್ರಪಂಚದಲ್ಲಿ ಕಾಫಿಯ ಪಾತ್ರೆ ಅಂತಕ್ಕಂಥ ಹೆಸರನ್ನು ಗಳಿಸಿರ್ತಕ್ಕಂಥ ದೇಶ ಯಾವ್ದಪ್ಪ ಅಂತ ಹೇಳಿದ್ರೆ ಬ್ರೆಜಿಲ್ ದೇಶ. ಆ ದೇಶ ಇರ್ತಕ್ಕಂಥದ್ದು ಸಹ ದಕ್ಷಿಣ ಅಮೆರಿಕ ಖಂಡದಲ್ಲಿ. ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದ ಜಲಪಾತ, ಅತ್ಯಂತ ಎತ್ತರವಾದ ಜಲಪಾತ ಯಾವ್ದಪ್ಪ ಅಂದ್ರೆ ವೆನಿಜುವಾಲಾ ದೇಶದಲ್ಲಿರ್ತಕ್ಕಂಥ ಏಂಜಲ್ ಫಾಲ್ಸ್ ಅಂತಕ್ಕಂಥದ್ದು. ವೆನಿಜುವಾಲಾ ದೇಶದಲ್ಲಿರ್ತಕ್ಕಂಥ ಏಂಜಲ್ ಫಾಲ್ಸ್ ಅಂತಕ್ಕಂಥ ಒಂದು ಫಾಲ್ಸ್ ಅಥವಾ ಒಂದು ಜಲಪಾತ ಪ್ರಪಂಚದಲ್ಲಿ ಎತ್ತರವಾದ ಒಂದು ಜಲಪಾತ. ಇದು ದಕ್ಷಿಣ ಅಮೆರಿಕ ಖಂಡದಲ್ಲಿ ಇರ್ತಕ್ಕಂಥದ್ದು. ಯಾವ ದೇಶದಲ್ಲಿ ಇದೆಯಪ್ಪ ಅಂದ್ರೆ ಅದು ವೆನಿಜುವೆಲಾ ದೇಶದಲ್ಲಿ ಇರ್ತಕ್ಕಂಥದ್ದು. ಅತ್ಯಂತ ಸುಂದರವಾದ ಜಲಪಾತ ಯಾವ್ದಪ್ಪ ಅಂದ್ರೆ ನಯಾಗರ ಜಲಪಾತ. ಅದು ಅಮೆರಿಕ ಮತ್ತು ಕೆನಡಾ ಬಾರ್ಡರ್ ಅಲ್ಲಿ ಇರ್ತಕ್ಕಂಥದ್ದು. ಇದು ಏಂಜಲ್ ಫಾಲ್ಸ್ ಅತ್ಯಂತ ಎತ್ತರವಾದ ಜಲಪಾತ ಏಂಜಲ್ ಫಾಲ್ಸ್. ಅದರ ಒಟ್ಟು ಎತ್ತರ ಎಷ್ಟಪ್ಪ ಅಂದ್ರೆ 970 ಮೀಟರ್ಗಳು. ಜಗತ್ತಿನಲ್ಲೇ ಅತ್ಯಂತ ಹಳೆಯ ಮತ್ತು ಒಣ ಮರುಭೂಮಿ ಯಾವ್ದಪ್ಪ ಅಂತ ಹೇಳಿದ್ರೆ ಅಟಕಾಮ ಮರುಭೂಮಿ. ಇಲ್ಲಿ ಸುಮಾರು 400 ವರ್ಷಗಳಿಂದ ಮಳೆನೇ ಪಡೆದಿಲ್ಲ. ಸೊ ಸುಮಾರು 400 ವರ್ಷಗಳಿಂದ ಮಳೆ ಪಡೆದಿಲ್ಲ ಅಂತ ಕೇಳಿದ್ರೆ ಕೆಲವು ಪುಸ್ತಕಗಳಲ್ಲಿ ಸುಮಾರು 200 ವರ್ಷಗಳು ಮಳೆನೇ ಪಡೆದಿರ್ತಾ ಇರತಕ್ಕಂತ ಒಂದು ಮರುಭೂಮಿ ಸಹ ಅಂತ ಕೇಳ್ತಾರೆ. ಅತ್ಯಂತ ಒಣಭೂಮಿ ಮತ್ತು ಅತ್ಯಂತ ಹಳೆಯ ಮರುಭೂಮಿ ಯಾವ್ದಪ್ಪ ಅಂದ್ರೆ ಅಟಕಾಮ ಮರುಭೂಮಿ. ಅದು ದಕ್ಷಿಣ ಅಮೆರಿಕ ಖಂಡದಲ್ಲಿ ಇರ್ತಕ್ಕಂಥದ್ದು. ಮತ್ತೆ ಜಗತ್ತಿನ ಅತ್ಯಂತ ದೊಡ್ಡ ಮತ್ತು ಎರಡನೇ ಉದ್ದವಾದ ನದಿ ಯಾವ್ದಪ್ಪ ಅಂತ ಹೇಳಿದ್ರೆ ಅಮೆಜಾನ್ ನದಿ. ಸೊ ಈ ಅಮೆಜಾನ್ ನದಿ ಪ್ರಪಂಚದಲ್ಲಿ ದೊಡ್ಡ ನದಿ ಹೌದು ಮತ್ತು ಎರಡನೇ ಉದ್ದದ ನದಿ. ಮೊದಲನೇ ಉದ್ದದ ನದಿ ನೈಲ್ ನದಿ, ಎರಡನೇ ಉದ್ದದ ನದಿ ಅಮೆಜಾನ್ ನದಿ. ಇದು ಸುಮಾರು 6400 ಕಿಲೋಮೀಟರ್ಗಳು ಇರ್ತಕ್ಕಂಥದ್ದು. ಮತ್ತು ಜಗತ್ತಿನಲ್ಲೇ ದೊಡ್ಡ ಹಾವು ಇರ್ತಕ್ಕಂಥ ದೇಶ ಖಂಡ ಯಾವ್ದಪ್ಪ ಅಂದ್ರೆ ಅದು ದಕ್ಷಿಣ ಅಮೆರಿಕನೇ. ಆ ಹಾವು ಹೆಸರೇನಪ್ಪ ಅಂದ್ರೆ ಅನಕೊಂಡ. ಸೊ ಈ ಅನಕೊಂಡ ಹಾವು ಇರ್ತಕ್ಕಂಥದ್ದು ಈ ಅಮೆಜಾನ್ ಫಾರೆಸ್ಟ್ಗಳಲ್ಲಿ ಅದು ಇರತಕ್ಕಂಥದ್ದು ದಕ್ಷಿಣ ಅಮೆರಿಕದಲ್ಲಿ. ಇದು ಯಾವ ದೇಶದಲ್ಲಿ ಇದೆಯಪ್ಪ ಅಂದ್ರೆ ಕಟೋಪಾಕಿ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಅತಿ ಹೆಚ್ಚು ಈ ಒಂದು ಅನಕೊಂಡ ಹಾವುಗಳು ಕಾಣಿಸ್ತಕ್ಕಂಥದ್ದು, ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಹಾವುಗಳಾಗಿರ್ತಕ್ಕಂಥದ್ದು. ಈಗ ಅಂಟಾರ್ಟಿಕಾ ಖಂಡದ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಖಂಡದಲ್ಲಿ 98% ಅಷ್ಟು ಹಿಮಾವೃತವಾಗಿದೆ. ಈ ಖಂಡಕ್ಕೆ ಇನ್ನೊಂದು ಹೆಸರು ಅಂತ ಕರೀತಾರೆ, ಅದು ಬಿಳಿಯ ಖಂಡ ಅಂತ ಸಹ ಕರೀತಾರೆ. ಬಿಳಿಯ ಖಂಡ ಅಂತ ಸಹ ಈ ಒಂದು ಖಂಡವನ್ನು ಕರೀತಾರೆ. 98% ಅಷ್ಟು ಹಿಮಾವೃತ ಆಗಿರ್ತಕ್ಕಂಥದ್ದು. ಅಂಟಾರ್ಟಿಕಾ ಖಂಡದಲ್ಲಿ ರಾಸ್ ದ್ವೀಪ ಅಂತಕ್ಕಂಥದ್ದು ಒಂದು ದ್ವೀಪ ಇದೆ. ಇದು ಮೌಂಟ್ ಎರ್ಬನ್ ಎಂಬ ಜಾಗೃತಿ ಜ್ವಾಲಾಮುಖಿ ಸಹ ಈ ಒಂದು ದ್ವೀಪದಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಈ ಮೌಂಟ್ ಎರ್ಬನ್ ಜಾಗೃತಿ ಜ್ವಾಲಾಮುಖಿ ಇರ್ತಕ್ಕಂಥದ್ದು ಈ ಒಂದು ರಾಸ್ ದ್ವೀಪದಲ್ಲಿ. ಆ ರಾಸ್ ದ್ವೀಪ ಇರ್ತಕ್ಕಂಥದ್ದು ಅಂಟಾರ್ಟಿಕಾ ಖಂಡದಲ್ಲಿ. ಅಂಟಾರ್ಟಿಕಾ ಖಂಡದಲ್ಲಿ ಎತ್ತರವಾದ ಶಿಖರ ಯಾವ್ದಪ್ಪ ಅಂದ್ರೆ ವಿನ್ಸನ್ ಮ್ಯಾಸಿವ್ ಅಂತಕ್ಕಂಥ ಒಂದು ಶಿಖರ ಅತ್ಯಂತ ಎತ್ತರವಾದ ಶಿಖರ. ಈ ಖಂಡದಲ್ಲಿ ವಾಸಿಸ್ತಕ್ಕಂಥ ವಿಶೇಷ ಪ್ರಾಣಿಗಳು, ಆ ಪ್ರಾಣಿಗಳಿಗೆ ಒಂದು ಸ್ಪೆಷಲ್ ಗುಣ ಇದೆ. ಆ ಗುಣ ಏನಪ್ಪಾ ಅಂದ್ರೆ 0 ಡಿಗ್ರಿ ಟೆಂಪರೇಚರ್, ಅತಿ ಹೆಚ್ಚು ಕಡಿಮೆ ಟೆಂಪರೇಚರ್ ಅಲ್ಲಿ ಸಹ ಅದು ವಾಸಿಸ್ತಕ್ಕಂಥ ಪ್ರಾಣಿಗಳು. ಆ ಪ್ರಾಣಿಗಳ ಹೆಸರು ಏನಪ್ಪಾ ಅಂದ್ರೆ ಸಿಯಾಲ್. ಇದು ಸಿಯಾಲ್ ಅಂತಕ್ಕಂಥ ಒಂದು ಪ್ರಾಣಿ, ಇದು ಅಂಟಾರ್ಟಿಕಾ ಖಂಡದಲ್ಲಿ ಮಾತ್ರ ಕಾಣಿಸ್ತಕ್ಕಂಥದ್ದು, ಅಥವಾ ಅತಿ ಹೆಚ್ಚು ಕೋಲ್ಡ್ ಪ್ರದೇಶ ಇರ್ತಕ್ಕಂಥ ಪ್ರದೇಶದಲ್ಲಿ ಈ ಒಂದು ಪ್ರಾಣಿಗಳು ಕಾಣಿಸ್ಕೊಳ್ತಕ್ಕಂಥದ್ದು. ಈ ಖಂಡದ ಅಧ್ಯಯನಕ್ಕಾಗಿ ಸಂಶೋಧನೆಗಾಗಿ ಭಾಗವಹಿಸಿದ ಮೊದಲ ಭಾರತೀಯ ಯಾರಪ್ಪ ಅಂದ್ರೆ, ಆ ಖಂಡದ ಅಧ್ಯಯನ ಬಗ್ಗೆ ಭಾಗವಹಿಸಿದ ಮೊದಲ ಭಾರತೀಯ ಯಾವ್ದಪ್ಪ ಅಂದ್ರೆ ಡಾಕ್ಟರ್ ಪರಮಜೀತ್ ಸಿಂಗ್ ಸೆಹರಾ ಅಂತಕ್ಕಂಥ ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಸೈಂಟಿಸ್ಟ್ ಈ ಖಂಡದ ಅಧ್ಯಯನದ ಬಗ್ಗೆ ಭಾಗವಹಿಸಿದರು. ಮತ್ತೆ National Centre for Antarctic and Ocean Research ಅನ್ನು 1998ರಲ್ಲಿ ಕಾವೇರಿ ಎಂಬ ಸ್ಥಳದಲ್ಲಿ ಗೋವಾದಲ್ಲಿ ಭಾರತ ದೇಶ ನಿರ್ಮಿಸಿರ್ತಕ್ಕಂಥದ್ದು. ಇದು ಏನಕ್ಕೋಸ್ಕರ ನಿರ್ಮಿಸಿರೋದಪ್ಪ ಅಂತಂದ್ರೆ ಈ ಒಂದು ಖಂಡದ ಬಗ್ಗೆ ಅಧ್ಯಯನ ಮಾಡೋದಕ್ಕೋಸ್ಕರನೇ ಈ ಒಂದು ಆರ್ಗನೈಸೇಷನ್ ಫ್ರೇಮ್ ಮಾಡಿರ್ತಕ್ಕಂಥದ್ದು. ಈ ಆರ್ಗನೈಸೇಷನ್ ಏನಪ್ಪಾ ಅಂತ ಹೇಳಿದ್ರೆ National Centre for Antarctica and Ocean Research ಅಂತಕ್ಕಂಥದ್ದು. ಇದರ ಹೆಡ್ ಕ್ವಾರ್ಟರ್ ಎಲ್ಲಪ್ಪ ಇದೆ ಅಂದ್ರೆ ಗೋವಾ ರಾಜ್ಯದಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟ್ ಖಂಡದ ಬಗ್ಗೆ ತಿಳ್ಕೊಳ್ಳೋಣ. ಯುರೋಪ್ ಖಂಡ, ಇದು ಎರಡನೇ ಚಿಕ್ಕ ಖಂಡ ಅಂತ ಸಹ ಕರೀತಾರೆ. ಇದರಲ್ಲಿರ್ತಕ್ಕಂಥ ದೇಶಗಳ ಸಂಖ್ಯೆ 50 ದೇಶಗಳು ಈ ಒಂದು ಖಂಡದಲ್ಲಿ ಇರ್ತಕ್ಕಂಥದ್ದು. ಯುರೋಪ್ ಖಂಡ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಶಿಖರ ಯಾವ್ದಪ್ಪ ಅಂತೇಳಿ ಯುರೋಪ್ ಖಂಡದಲ್ಲಿ ಮೌಂಟ್ ಎಲ್ಬ್ರೂಸ್ ಅಂತಕ್ಕಂಥ ಒಂದು ಶಿಖರ ಯುರೋಪ್ ಖಂಡದಲ್ಲಿ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಒಂದು ಶಿಖರ. ಮತ್ತೆ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಉಪ್ಪು ನೀರಿನ ಸರೋವರ ಸಹ ಈ ಯುರೋಪ್ ಖಂಡದಲ್ಲಿ ಇರತಕ್ಕಂಥದ್ದು. ಆ ಸರೋವರ ಯಾವ್ದಪ್ಪ ಅಂದ್ರೆ ಕ್ಯಾಸ್ಪಿಯನ್ ಸರೋವರ. ಈ ಒಂದು ಕ್ಯಾಸ್ಪಿಯನ್ ಸರೋವರನೇ ಏಷ್ಯಾ ಮತ್ತು ಯುರೋಪ್ ಖಂಡಗಳನ್ನ ಬಾರ್ಡರ್ ಆಗಿರ್ತಕ್ಕಂಥ ಒಂದು ಸರೋವರನು ಹೌದು. ಇದು ಅತ್ಯಂತ ದೊಡ್ಡ ಉಪ್ಪು ನೀರಿನ ಸರೋವರ ಯಾವ್ದಪ್ಪ ಅಂದ್ರೆ ಕ್ಯಾಸ್ಪಿಯನ್ ಸರೋವರ. ಅತ್ಯಂತ ಸಿಹಿ ನೀರಿನ ದೊಡ್ಡ ಸಿಹಿ ನೀರಿನ ಸರೋವರ ಯಾವ್ದಪ್ಪ ಅಂತ ಹೇಳಿದ್ರೆ ಅಮೆರಿಕದಲ್ಲಿ ಇರ್ತಕ್ಕಂಥ ಸುಪೀರಿಯರ್ ಸರೋವರ.
ಸೊ ಅತ್ಯಂತ ದೊಡ್ಡ ಸಿಹಿ ನೀರಿನ ಸರೋವರ ಯಾವ್ದಪ್ಪ ಅಂದ್ರೆ ಸುಪೀರಿಯರ್ ಸರೋವರ. ಅತ್ಯಂತ ದೊಡ್ಡ ಉಪ್ಪು ನೀರಿನ ಸರೋವರ ಯಾವ್ದಪ್ಪ ಅಂದ್ರೆ ಕ್ಯಾಸ್ಪಿಯನ್ ಸರೋವರ. ಯುರೋಪ್ನ ಅತಿ ದೊಡ್ಡ ಸಿಹಿ ನೀರಿನ ಸರೋವರ ದೇಶ ಯಾವ್ದಪ್ಪ ಅಂತ ಹೇಳಿದ್ರೆ ರಷ್ಯಾದಲ್ಲಿ ಇರ್ತಕ್ಕಂಥ ಲದೋಗೋ ಸರೋವರ. ಈ ಒಂದು ಲದೋಗೋ ಸರೋವರ ಯುರೋಪ್ ದೇಶದಲ್ಲಿ ಇರ್ತಕ್ಕಂಥ ಅತ್ಯಂತ ಉದ್ದವಾದ ಸರೋವರ. ಯಾವ ದೇಶದಲ್ಲಿ ಇದು ಅತಿ ಹೆಚ್ಚಾಗಿ ಹರಿಯುತ್ತಪ್ಪ ಅಂತಂದ್ರೆ ರಷ್ಯಾ ದೇಶದಲ್ಲಿ ಹರಿತಕ್ಕಂಥ ಒಂದು ಸರೋವರ ಹೌದು. ಈ ಒಂದು ರಷ್ಯಾ ದೇಶ ಏಷ್ಯಾ ಖಂಡದಲ್ಲೂ ಇದೆ, ಪ್ಲಸ್ ಯುರೋಪ್ ಖಂಡದಲ್ಲೂ ಇರ್ತಕ್ಕಂಥ ಒಂದು ದೇಶ ಆಗಿರ್ತಕ್ಕಂಥದ್ದು. ಯುರೋಪ್ನಲ್ಲಿ ಇರ್ತಕ್ಕಂಥ ಫಿನ್ಲ್ಯಾಂಡ್ ದೇಶವನ್ನು ಸುಮಾರು 60,000 ಸರೋವರಗಳಿರುವ ಕಾರಣದಿಂದ ಇದು ಸಹಸ್ರ ಸರೋವರ ನಾಡು ಅಂತ ಸಹ ಕರೀತಾರೆ. ಸುಮಾರು 60,000 ಸರೋವರಗಳು ಈ ಫಿನ್ಲ್ಯಾಂಡ್ ದೇಶದಲ್ಲಿ ಇರ್ತಕ್ಕಂಥದ್ದು. ಇದನ್ನು ಸಹಸ್ರ ಸರೋವರಗಳ ನಾಡು ಅಂತ ಸಹ ಫಿನ್ಲ್ಯಾಂಡ್ ದೇಶವನ್ನು ಕರೀತಾರೆ. ಯುರೋಪ್ನಲ್ಲಿರ್ತಕ್ಕಂಥ ಅತ್ಯಂತ ಪ್ರಮುಖ ಮತ್ತು ಉದ್ದವಾದ ನದಿ ಯಾವ್ದಪ್ಪ ಅಂದ್ರೆ ವೋಲ್ಗಾ ನದಿ. ವೋಲ್ಗಾ ನದಿ ಯುರೋಪ್ನಲ್ಲಿರ್ತಕ್ಕಂಥ ಅತ್ಯಂತ ಉದ್ದವಾದ ಮತ್ತು ಪ್ರಮುಖ ನದಿ. ಮತ್ತು ಎರಡನೇ ಅತ್ಯಂತ ಉದ್ದವಾದ ನದಿ ಯಾವ್ದಪ್ಪ ಅಂದ್ರೆ ಡ್ಯಾನ್ಯೂಬ್ ನದಿ ಆಗಿರ್ತಕ್ಕಂಥದ್ದು. ಇದು ಯುರೋಪ್ ಖಂಡದ ಮಾಹಿತಿ. ಈಗ ಆಸ್ಟ್ರೇಲಿಯಾ ಖಂಡದ ಬಗ್ಗೆ ತಿಳ್ಕೊಳ್ಳೋಣ. ಅತ್ಯಂತ ಚಿಕ್ಕ ಖಂಡ ಯಾವ್ದಪ್ಪ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಅದು ಆಸ್ಟ್ರೇಲಿಯಾ ಖಂಡ. ಸೊ ಆಸ್ಟ್ರೇಲಿಯಾ ಖಂಡಕ್ಕೆ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಮೊದಲನೇದಾಗಿ ಮರುಭೂಮಿ ಖಂಡ ಅಂತ ಸಹ ಕರೀತಾರೆ, ಮತ್ತು ದ್ವೀಪ ಖಂಡ ಅಂತಾನು ಸಹ ಕರೀತಾರೆ, ಮತ್ತು ಕಾಂಗುರು ಖಂಡ ಅಂತ ಸಹ ಈ ಒಂದು ಆಸ್ಟ್ರೇಲಿಯಾ ಖಂಡವನ್ನು ಕರೀತಾರೆ. ಇದು ಪ್ರಪಂಚದಲ್ಲೇ ಅತ್ಯಂತ ಚಿಕ್ಕದಾದಂತಹ ಒಂದು ಖಂಡನೂ ಹೌದು. ಈ ಖಂಡವನ್ನು ಯಾವ ವರ್ಷದಲ್ಲಿ ಫೈಂಡ್ ಔಟ್ ಮಾಡಿದ್ರಪ್ಪ ಅಂತ ಹೇಳಿದ್ರೆ 1770ರಲ್ಲಿ ಯುರೋಪಿನ ಜೇಮ್ಸ್ ಕುಕ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಈ ಒಂದು ಖಂಡವನ್ನು ಕಂಡುಹಿಡಿದರು. ಇವರ ನೆನಪಿಗೋಸ್ಕರ ಕುಕ್ ಐಲ್ಯಾಂಡ್ಸ್ ಅಂತ ಸಹ ಕರೀತಾರೆ. ಕುಕ್ ಐಲ್ಯಾಂಡ್ಸ್ ಅನ್ನು ಸಹ ಒಂದು ನಾಮಕರಣ ಮಾಡಿರ್ತಕ್ಕಂಥದ್ದು. ಆಸ್ಟ್ರೇಲಿಯಾ ಖಂಡದ ಸುತ್ತಲೂ ಇರ್ತಕ್ಕಂಥ ಕೆಲವೊಂದು ಐಲ್ಯಾಂಡ್ಸ್, ಕೆಲವೊಂದು ದ್ವೀಪಗಳನ್ನು ಕುಕ್ ದ್ವೀಪಗಳು ಅಥವಾ ಕುಕ್ ಐಲ್ಯಾಂಡ್ಸ್ ಅಂತ ಸಹ ಒಂದು ಹೆಸರನ್ನು ಕೊಟ್ಟಿರ್ತಕ್ಕಂಥದ್ದು ಈ ಒಂದು ಕಾರಣದಿಂದ, ಆಸ್ಟ್ರೇಲಿಯಾ ಖಂಡವನ್ನು ಕಂಡುಹಿಡಿಯುವ ಕಾರಣದಿಂದ. ಮತ್ತು ಈ ಆಸ್ಟ್ರೇಲಿಯಾದಲ್ಲಿರ್ತಕ್ಕಂಥ ಅತ್ಯಂತ ದೊಡ್ಡ ಮರುಭೂಮಿ ಯಾವ್ದಪ್ಪ ಅಂದ್ರೆ ಗ್ರೇಟ್ ವಿಕ್ಟೋರಿಯಾ ಮರುಭೂಮಿ ಈ ಆಸ್ಟ್ರೇಲಿಯಾ ಖಂಡದಲ್ಲಿರ್ತಕ್ಕಂಥ ದೊಡ್ಡ ಮರುಭೂಮಿ ಆಗಿರ್ತಕ್ಕಂಥದ್ದು. ಮತ್ತು ಆಸ್ಟ್ರೇಲಿಯಾದಲ್ಲಿರ್ತಕ್ಕಂಥ ಅತ್ಯಂತ ಉದ್ದವಾದ ನದಿ ಯಾವ್ದಪ್ಪ ಅಂದ್ರೆ ಮುರ್ರೆ ನದಿ. ಸೊ ಮುರ್ರೆ ನದಿ ಆಸ್ಟ್ರೇಲಿಯಾ ದೇಶದಲ್ಲಿ ಅಥವಾ ಆಸ್ಟ್ರೇಲಿಯಾ ಖಂಡದಲ್ಲಿರ್ತಕ್ಕಂಥ ಅತ್ಯಂತ ದೊಡ್ಡ ನದಿ ಆಗಿರ್ತಕ್ಕಂಥದ್ದು. ಆಸ್ಟ್ರೇಲಿಯಾದಲ್ಲಿರ್ತಕ್ಕಂಥ ಅತ್ಯಂತ ಎತ್ತರವಾದ ಶಿಖರ ಯಾವ್ದಪ್ಪ ಅಂದ್ರೆ ಕೋಸಿಯುಸ್ಕೋ ಅಂತಕ್ಕಂಥ ಒಂದು ಶಿಖರ ಆಸ್ಟ್ರೇಲಿಯಾ ದೇಶದಲ್ಲಿ ಇರ್ತಕ್ಕಂಥ ಅಥವಾ ಆಸ್ಟ್ರೇಲಿಯಾ ಖಂಡದಲ್ಲಿ ಇರ್ತಕ್ಕಂಥ ಅತ್ಯಂತ ಎತ್ತರವಾದ ಶಿಖರ. ಅದರ ಎತ್ತರ ಬಂದು 2228 ಮೀಟರ್ಗಳು. ಮತ್ತು ಇದೇ ಖಂಡಗಳಲ್ಲಿ ಅತ್ಯಂತ ದೊಡ್ಡದಾದ ಹವಳ ದಿಬ್ಬಗಳಿದಾವೆ. ಸೊ ಹವಳ ದಿಬ್ಬಗಳಿದಾವೆ. ಅದರಲ್ಲಿ ಅತ್ಯಂತ ದೊಡ್ಡದಾದ ಹವಳ ದಿಬ್ಬ ಯಾವ್ದಪ್ಪ ಅಂತಂದ್ರೆ ಗ್ರೇಟ್ ಬ್ಯಾರಿಯರ್ ರೀಫ್. ಸೊ ಇದು ಆಸ್ಟ್ರೇಲಿಯಾ ಖಂಡದ ಪೂರ್ವ ಭಾಗದಲ್ಲಿ ಇರ್ತಕ್ಕಂಥ ಒಂದು ಹವಳ ದಿಬ್ಬಗಳಾಗಿರ್ತಕ್ಕಂಥದ್ದು. ಸೊ ಇದು ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಒಂದು ಹವಳ ದಿಬ್ಬ.
ಇಂಗ್ಲಿಷ್ ಅಲ್ಲಿ ಕೋರಲ್ ರೀಫ್ಸ್ ಅಂತ ಕರೀತಾರೆ. ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಕೋರಲ್ ರೀಫ್ ಯಾವ್ದಪ್ಪ ಅಂದ್ರೆ ಗ್ರೇಟ್ ಬ್ಯಾರಿಯರ್ ರೀಫ್. ಇದು ಆಸ್ಟ್ರೇಲಿಯಾ ಖಂಡದ ಪೂರ್ವ ಭಾಗದಲ್ಲಿರ್ತಕ್ಕಂಥ ಒಂದು ಕೋರಲ್ ರೀಫ್. ಪ್ರಪಂಚದಲ್ಲಿ ಅತ್ಯಂತ ಎತ್ತರವಾದ ಅಣೆಕಟ್ಟು, ಎತ್ತರವಾಗಿರ್ತಕ್ಕಂಥ ಅಣೆಕಟ್ಟು ಯಾವ್ದಪ್ಪ ಅಂದ್ರೆ ರಂಗೂನ್ ಅಣೆಕಟ್ಟು. ಬೇರೆ ಬೇರೆ ಖಂಡದ ಕೆಲವೊಂದು ವಿಶೇಷತೆಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು ಯಾವ ದೇಶದಲ್ಲಿ ಇದೆಯಪ್ಪ ಅಂದ್ರೆ ಕಜಿಕಿಸ್ತಾನದಲ್ಲಿ ಇರ್ತಕ್ಕಂಥದ್ದು. ಈ ರಂಗೂನ್ ಅಣೆಕಟ್ಟು ಇರ್ತಕ್ಕಂಥದ್ದು ಕಜಿಕಿಸ್ತಾನದಲ್ಲಿ ಇರ್ತಕ್ಕಂಥದ್ದು. ಈಗ ಚೀನಾ ದೇಶದ್ದು ಸಹ ಜಾಯಿನ್ ಆಗಿರ್ತಕ್ಕಂಥ ಸ್ಥಳಕ್ಕೆ. ವಿಶ್ವದಲ್ಲೇ ಅತ್ಯಂತ ಎತ್ತರವಾದ ಗೋಪುರ ಯಾವ್ದಪ್ಪ ಅಂದ್ರೆ ಟೊರೊಯೋ ಸ್ಕೈವಾ ಅಂತಕ್ಕಂಥ ಒಂದು ಗೋಪುರ. ಇದು ಜಪಾನ್ ದೇಶದಲ್ಲಿ ಇರ್ತಕ್ಕಂಥದ್ದು. ಅದು ಟೋಕಿಯೋ ಕ್ಯಾಪಿಟಲ್ ಸಿಟಿನಲ್ಲಿ ಇರ್ತಕ್ಕಂಥದ್ದು. ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಸೇತುವೆ ಯಾವ್ದಪ್ಪ ಅಂದ್ರೆ ಜಿಯೋ ಟುವಾ ಕೊಲ್ಲಿ ಅಲ್ಲಿರ್ತಕ್ಕಂಥ ಒಂದು ಸೇತುವೆ. ಇದು ಚೀನಾ ದೇಶದಲ್ಲಿ ಇರ್ತಕ್ಕಂಥದ್ದು. ವಿಶ್ವದಲ್ಲೇ ಅತಿ ಎತ್ತರವಾದ ಕಟ್ಟಡ ಯಾವ್ದಪ್ಪ ಅಂದ್ರೆ ಬುರ್ಜ್ ಖಲೀಫಾ. ಇದು ದುಬೈನಲ್ಲಿ ಇರ್ತಕ್ಕಂಥದ್ದು. ಅದು ಯಾವ ದೇಶ ಅಂತ ಹೇಳಿದ್ರೆ UAE, Dubai ಸಿಟಿನಲ್ಲಿ ಇರ್ತಕ್ಕಂಥ ಒಂದು ಕಟ್ಟಡ ಆಗಿರ್ತಕ್ಕಂಥದ್ದು. ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ವಿಮಾನ ನಿಲ್ದಾಣ ಯಾವ್ದಪ್ಪ ಅಂದ್ರೆ ಕಿಂಗ್ ಖಲೀದಾ. ಇದು ಸಹ ದುಬೈನಲ್ಲೇ ಇರ್ತಕ್ಕಂಥದ್ದು. ಯಾವ ದೇಶದಲ್ಲಿ ಈ ದುಬೈ ಬರುತ್ತಪ್ಪ ಅಂದ್ರೆ UAE ದೇಶದಲ್ಲಿ ಬರ್ತಕ್ಕಂಥದ್ದು. ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ ಈ ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಈ ವಿಡಿಯೋ ನಿಮ್ಮ ಫ್ರೆಂಡ್ ಜೊತೆಗೆ ಶೇರ್ ಮಾಡಿ. ನೀವು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ PDF ನಿಮ್ಗೆ ಏನಾದ್ರು ಬೇಕಾದ್ರೆ ದಯವಿಟ್ಟು ನೀವು ನಮ್ಮ telegram channel ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ telegram channel ಹೆಸರು Siddhartha Competitor's Academy. So ಆ ಒಂದು telegram channel ಅಲ್ಲಿ ಈ ವಿಡಿಯೋ ಲಿಂಕ್ ಜೊತೆಗೆ ಈ ಒಂದು PDF ಅನ್ನು ಸಹ ನಾನು ಅಪ್ಡೇಟ್ ಮಾಡಿರ್ತೀನಿ. ಈ ವಿಡಿಯೋ ವಾಚ್ ಮಾಡೋದಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.